Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 13. ಹೊಸದಾಗಿ ಎದ್ದಿದ್ದ ಅವಾಂತರದಲ್ಲಿ ರಮಣ್ಣ ತಪ್ಪೇನೂ ಇಲ್ಲ ಎನ್ನುವುದು ತಿಳಿಯುತ್ತಿದ್ದಂತೆ ರಾಧಾ ಖುಷಿಯಿಂದ ಕುಪ್ಪಳಿಸುತ್ತಾ ರಮಣನಿಗೊಂದು ಕಾಣಿಕೆ ಕೊಟ್ಟಿದ್ದಳು. ಕಾಣಿಕೆ ಏನೋ ತಲುಪಬೇಕಾದ ಕಡೆ ಬಿಟ್ಟು ಬೇರೆಯದೇ ಜಾಗಕ್ಕೆ ತಲುಪಿದರೂ ಆಗಬೇಕಾದ ಪರಿಣಾಮ ಮಾತ್ರ ಸರಿಯಾಗಿಯೇ ಆಗಿತ್ತು. ಅದು ಡಬಲ್ ಆಗಿತ್ತು. ರಮಣ್ ರಾಧಾ ಇಬ್ಬರಿಗೂ ಮೈಯಲ್ಲೇ ಕರೆಂಟ್ ಹರಿದ ಅನುಭವವಾಗಿ ಇಬ್ಬರ ಕಣ್ಣುಗಳು ಅಮಟೆಕಾಯಿ ಸೈಜಿಗೆ ಅರಳಿಕೊಂಡಿದ್ದವು. ಏನಾಯಿತೆಂಬ ಅರಿವಾಗಿದ್ದೇ ನಾಚಿಕೆಯಿಂದ ರಮಣನಿಗೆ ಮುಖ ತೋರಿಸಲು ಆಗದೆ ರಾಧಾ ದಡದಡನೆ ಅಡುಗೆ ಮನೆಗೆ ಹೋಗಿ ತೊಳೆದ ಪಾತ್ರೆಗಳನ್ನೇ ಮತ್ತೆ ತೊಳೆಯಲಾರಂಭಿಸಿದ್ದಳು. ಇತ್ತ ರಮಣನ ಸ್ಥಿತಿಯು ಇದಕ್ಕೆ ಹೊರತಾಗಿರಲಿಲ್ಲ. ರಾಧಾಳನ್ನ ಮಾತನಾಡಿಸಲು ಧೈರ್ಯ ಸಾಲದೆ ತಲೆ ಕೆರೆದುಕೊಳ್ಳುತ್ತಾ ನಿಂತಿದ್ದ. ತಾನೀಗ ಅವಳನ್ನು ಮಾತನಾಡಿಸುವುದು, ಅವಳು ರೇಗಿ ಚಾಕು ತಂದು ತನ್ನ ಮೂಗು ಬಾಯಿ ಕತ್ತರಿಸಿ ಶೂರ್ಪನಖಿಯ ಮೇಲ್ ವರ್ಷನ್ ಮಾಡುವುದು, ಇದೆಲ್ಲ ಯಾಕೆ ಸುಮ್ಮನೆ ಎಂದು ಅವಳಿಗೆ ಹೇಳದೆಯೇ ಇತ್ತೀಚೆಗೆ ಪರಿಚಯವಾದ ಏರಿಯಾ ಹುಡುಗರ ಜೊತೆ ಫುಟ್ಬಾಲ್ ಆಡಲು ಹೊರಟು ಹೋಗಿದ್ದ. ರಮಣ್ ಒಮ್ಮೆ ಆಟಕ್ಕೆ ಇಳಿದನೆಂದರೆ ಅವನ ಗಮನ ಬೇರೆ ಕಡೆ ಹರಿಯುವುದು ಅಸಾಧ್ಯದ ಮಾತಾಗಿತ್ತು. ಆದರೆ ಅಂದು ತಗಲಿದ ಕರೆಂಟ್ ಶಾಕಿನ ಛಾಪು ಬಹಳ ಹೊತ್ತಿನ ತನಕ ಅವನ ಮೈ ಮನದಲ್ಲಿ ಹರಿದಾಡುತ್ತಲೇ ಇತ್ತು. ಸರಿಯಾಗಿ ಆಟ ಆಡಲಾಗದೆ, ಸಿಕ್ಕ ಮುತ್ತಿನ ಸಿಹಿಯನ್ನು ಸಹ ಅನುಭವಿಸಲಾಗದೆ ಒದ್ದಾಡಿ ಹೋಗಿದ್ದ. ಅವನು ಆಟ ಆಡಿಕೊಂಡು ಅಲ್ಲಿ ಇಲ್ಲಿ ಅಲೆದುಕೊಂಡು ವಾಪಸ್ಸು ಬರುವಷ್ಟರಲ್ಲಿ ರಾಧಾ ಟಿವಿ ನೋಡುತ್ತಾ ಕುಳಿತಿದ್ದಳು. ಕೈಕಾಲು ತೊಳೆದುಕೊಂಡು ಅವಳ ಪಕ್ಕವೇ ಬಂದು ಕುಳಿತರೂ ರಾಧಾ ಅವನತ್ತ ದೃಷ್ಟಿ ಹರಿಸಿರಲಿಲ್ಲ. ತನ್ನ ಕೆನ್ನೆ ರಂಗಿನ ಓಕುಳಿಯಾಡಿದ್ದು ರಮಣನಿಗೆ ಕಾಣಿಸಿಬಿಟ್ಟರೆ ಅವಳ ಕೈಯಿಂದ ರಿಮೋಟ್ ಕಸಿದುಕೊಂಡು ಚಾನಲ್ ಚೇಂಜ್ ಮಾಡಿದಾಗ ರವಿಚಂದ್ರನ್ ಅಭಿನಯದ ಡುಯೆಟ್ ಸಾಂಗ್ ಪ್ರಸಾರವಾಗುತ್ತಿತ್ತು. ಮೊದಲೇ ರವಿಚಂದ್ರನ್ ಮೇಲಿಂದ ಡುಯೆಟ್ ಸಾಂಗ್ ಬೇರೆ ಇತ್ತು. ಮತ್ತೆ ಚಾನಲ್ ಚೇಂಜ್ ಮಾಡಿದ್ದ. ಅಲ್ಲಿ ಇನ್ಯಾವುದೋ ಲವ್ ಸೀನ್ ಇತ್ತು. ಗಂಡ ಹೆಂಡತಿ ಇಬ್ಬರಿಗೂ ಮುಜುಗರವಾಗುತ್ತಿತ್ತು. ಅವನ ಮುಖ ನೋಡದೆಯೇ ಯಾವುದೋ ಒಂದು ಇಂಗ್ಲಿಷ್ ಚಾನಲ್ ಹೆಸರು ಹೇಳಿದ್ದಳು. ಅವನಿಗೂ ಅಂಥ ಮುಜುಗರದ ಸನ್ನಿವೇಶದಿಂದ ತಪ್ಪಿಸಿಕೊಳ್ಳಬೇಕಾಗಿತ್ತು. ತಟ್ಟನೆ ರಾಧಾ ಹೇಳಿದ ಚಾನಲ್ ಹಾಕಿದಾಗ ಅವಳ ಫೇವ್ರೆಟ್ ಹೊಡಿ ಬಡಿ ಸೀನ್ ಬರುತ್ತಿತ್ತು. ಕುರ್ಚಿಯ ಮೇಲೆ ಎಗರಿ ಕುಳಿತಿದ್ದಳು. 5 ನಿಮಿಷಗಳ ನಂತರ ಅದರಲ್ಲೂ ಹೀರೋ ಹೀರೋಯಿನ್ ಮುತ್ತಿಡುವ ಸೀನ್, ಅದರಲ್ಲೂ ಇಂಗ್ಲಿಷ್ ಸಿನಿಮಾ ಲೆವೆಲ್ಲು ಬೇರೆ. ಟಿವಿ ಬಂದ್ ಮಾಡಿ ಎದ್ದು ಹೋಗಿದ್ದಳು. ರಮಣ್ ಲ್ಯಾಪ್ಟಾಪ್ ಬಿಚ್ಚಿಕೊಂಡು ಕುಳಿತಿದ್ದ. ರಾಧಾ ನಳಪಾಕಕ್ಕೆ ಕೈ ಹಾಕಿದ್ದಳು. ತನ್ನ ಎದುರು ಮುಚ್ಚಳ ಮುಚ್ಚಿದ ಎರಡು ಮೂರು ಚಿಕ್ಕ ತಪ್ಪಲೆ ಕಂಡಾಗ ರಮಣ್ ಇವತ್ತೇನೋ ಭಯಂಕರ ಅಡುಗೆ ಮಾಡಿರಬೇಕು ಎಂದು ಬಾಯಲ್ಲಿ ನೀರು ಸುರಿಸುತ್ತಲೇ ತಪ್ಪಲೆಗಳ ಮುಚ್ಚಳ ಸರಿಸಿದ್ದ. ರಮಣ್ ಸಂತಸದಿಂದ ಮೊದಲ ಪಾತ್ರೆಯ ಮುಚ್ಚಳ ತೆಗೆದ. ಮ್ಯಾಗಿ. ಅಯ್ಯೋ ಎಂದುಕೊಂಡು ಎರಡನೆಯದರದ್ದು ಮುಚ್ಚಳ ತೆಗೆದ. ಅದರಲ್ಲೂ ಮ್ಯಾಗಿ. ಏನಿದು ಎಂದು ಪ್ರಶ್ನಾರ್ಥಕವಾಗಿ ನೋಟ ಅವಳತ್ತ ಹರಿಸಿದ್ದ. ಒಂದು ಪ್ಲೇನ್ ಮ್ಯಾಗಿ, ಇನ್ನೊಂದು ಈರುಳ್ಳಿ ಬಟಾಣಿ ಟೊಮೊಟೊ ಹಾಕಿದ ಮಸಾಲ ಮ್ಯಾಗಿ. ಹೆಂಗೆ ವೆರೈಟೀಸ್ ಸೂಪರ್ ಅಲ್ವಾ ಎಂದು ಗತ್ತು ತೋರಿದಾಗ ರಮಣನಿಗೆ ಕೋಪ ಬಂದರೂ ನಿಗ್ರಹಿಸಿಕೊಂಡು ಮೂರನೆಯದರ ಮುಚ್ಚಳ ತೆಗೆದ. ಘಮಘಮ ಸುವಾಸನೆ ಬಂದಾಗ ತಾಳ ಹಾಕುತ್ತಿದ್ದ ಹೊಟ್ಟೆ ಶಾಂತವಾಗಿತ್ತು. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಹದವಾಗಿ ಹುರಿದ ಪರಿಮಳವದು. ಇದು ಪಕ್ಕಾ ಪಾಯಸ, ವಾವ್ ಎಂದು ಹುದ್ದರಿಸಿ ಸೌಟಿನಲ್ಲಿ ಪಾಯಸವನ್ನು ಮೇಲೆ ಕೆಳಗೆ ಮಾಡುತ್ತಿದ್ದ. ಇದ್ದಕ್ಕಿದ್ದಂತೆ ರಮಣ್ಗೆ ಏನೋ ಒಂದು ಜ್ಞಾಪಕಕ್ಕೆ ಬಂದು, ನನಗೆ ಈ ಬಾರಿ ಮಾರ್ಕೆಟಿನಿಂದ ಶಾವಿಗೆ ತಂದ ನೆನಪೇ ಇಲ್ಲ. ಶಾವಿಗೆ ಇಲ್ಲದೆ ಶಾವಿಗೆ ಪಾಯಸ ಹೇಗೆ ಮಾಡಿದೆ ಎಂದು ಪ್ರಶ್ನಿಸಿದವನಿಗೆ ಸಿಕ್ಕ ಉತ್ತರ ಭಯಾನಕವಾಗಿಯೇ ಇತ್ತು. ಇದು ಶಾವಿಗೆ ಪಾಯಸ ಅಂತ ಯಾರು ಹೇಳಿದ್ದು? ಇದು ಮ್ಯಾಗಿ ಪಾಯಸ. ಇದು ನೋಡೋಕೆ ಶಾವಿಗೆ ಥರಾನೇ ಇರುತ್ತಲ್ಲ ಅಂದಾಗ, ಶಾವಿಗೆ ಮ್ಯಾಗಿ ಒಂಥರ ಅಣ್ಣಮ್ಮಾಸ್ ಅಂದರೆ ಇದನ್ನೇ ಹಾಕಿ ಪಾಯಸ ಮಾಡಿದೆ. ಅದು ಅಲ್ಲದೆ ಈ ಮಸಾಲ ಮ್ಯಾಗಿ ಮಾಡಬೇಕಾದ್ರೆ ಒಂದಷ್ಟು ನೆಲಕ್ಕೆ ಬಿದ್ದು ಬಿಡ್ತು. ಅದನ್ನ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಪಾಯಸಕ್ಕೆ ಹಾಕಿದೆ. ನನಗಂತೂ ಸ್ವೀಟ್ ಅಷ್ಟೇನೂ ಇಷ್ಟ ಇಲ್ಲ, ನೀವಾದರೂ ತಿನ್ನಲಿ ಅಂತ ಎಂದು ತೀರಾ ಮುಗ್ಧೆಯ ಹಾಗೆ ರೆಪ್ಪೆ ಟಪಟಪ ಗುಡಿಸಿ ಹೇಳಿದಾಗ ರಮಣ್ ಬಾಯಿಗೆ ಅಂಗೈ ಅಡ್ಡ ಇಟ್ಟುಕೊಂಡು ವ್ಯಾಕ್ ವ್ಯಾಕ್ ಎನ್ನುತ್ತಾ ಬಚ್ಚಲಿಗೆ ಓಡಿದ್ದ. ಬಚ್ಚಲಿನಿಂದ ಹೊರಗೆ ಬಂದವ ಅವಳತ್ತ ನೋಡದೆಯೇ ಶೂ ಮೆಟ್ಟಿ ಹೊರಗೆ ಹೋಗಿ ವಾಪಸ್ಸು ಬರುವಾಗ ಮಸಾಲ ದೋಸೆ ಮತ್ತು ಇನ್ನೇನೇನೋ ಹಿಡಿದುಕೊಂಡು ಬಂದಿದ್ದ. ಮ್ಯಾಗಿಯನ್ನೆಲ್ಲ ಪಕ್ಕಕ್ಕಿಟ್ಟಿದ್ದಳು. ಕೇಳಿದರೆ ನಾಳೆ ಬೆಳಿಗ್ಗೆ ಇದನ್ನೇ ಬಿಸಿ ಮಾಡಿ ಕೊಡ್ತೀನಿ ಎನ್ನುವ ಮಾತು ಬೇರೆ. ರಮಣನಿಗೆ ತಿನ್ನುತ್ತಿದ್ದ ದೋಸೆ ನೆತ್ತಿಗೆ ಹತ್ತಿತ್ತು. ರಾಧಾ ಪಟ್ಟಾಗಿ ಕುಳಿತು ದೋಸೆ ಇಳಿಸಿದವಳು ಅವಳ ಇಷ್ಟದ ಟಿವಿ ಕಾರ್ಯಕ್ರಮ ನೋಡಿಕೊಂಡು ಕುಳಿತಿದ್ದಳು. ರಮಣ್ ಬಹಳ ದಿನಗಳ ನಂತರ ಆಟ ಆಡಿ ಸುಸ್ತಾಗಿ ಮಲಗಿಬಿಟ್ಟಿದ್ದ. ಮಧ್ಯರಾತ್ರಿ ಎಚ್ಚರಗೊಂಡವ ರಮಣ್ ಇನ್ನೂ ರಾಧಾ ಬಂದು ಮಲಗದಿದ್ದನ್ನು ನೋಡಿ ತಾನೇ ಕಣ್ಣುಜ್ಜಿಕೊಳ್ಳುತ್ತಾ ಹೊರಗಡೆ ಹೋಗಿದ್ದ.
ತಲ್ಲೀನಳಾಗಿ ಟಿವಿ ನೋಡುತ್ತಿದ್ದವಳ ಪಕ್ಕ ಕುಳಿತು, ಏಯ್ ರಾಕ್ಷಸಿ, ನಂಗೊಂಚೂರು ನೀರು ತಂದ್ಕೊಡು ಎಂದಿದ್ದ. ಹೇಗೂ ಇಲ್ಲಿ ತನಕ ಎದ್ದು ಬಂದಿದ್ದೀರಾ ಅಲ್ವಾ, ನೀವೇ ಹೋಗಿ ತಗೊಳ್ಳಿ ಎಂದಳು. ಈಗ ತಂದು ಕೊಡದೇ ಇದ್ದರೆ ನಾಳೆ ಕ್ಲಾಸಿನಲ್ಲಿ ಎಲ್ಲರೆದುರಿಗೆ ರಾಕ್ಷಸಿ ಅನ್ನಲ್ಲ, ತಿನ್ನೆ ತಿಮ್ಮಿ ಅಂತ ಕರಿತೀನಿ ಎಂದಾಗ ಸಿಡಿಮಿಡಿಗುಟ್ಟುತ್ತಲೇ ಎದ್ದು ಹೋಗಿದ್ದಳು. ಕುಳಿತಲ್ಲಿಂದಲೇ ಕೋಲ್ಡ್ ವಾಟರ್ ಎಂದು ಕೂಗಿದ್ದ. ರಾಜವಂಶದ ಕೊನೆಯ ತುಂಡು ಆರ್ಡರ್ ಮಾಡ್ತಾರೆ ಅಂತ ಮನಸಾರೆ ಬೈದುಕೊಳ್ಳುತ್ತಲೇ ಫ್ರಿಡ್ಜ್ ಬಾಗಿಲು ತೆರೆದವಳಿಗೆ ಚಾಕ್ಲೇಟ್ ಫ್ಲೇವರಿನ ಐಸ್ ಕ್ರೀಮ್ ಟಬ್ ಕಾಣುತ್ತಿದ್ದಂತೆಯೇ ಉಳಿದೆಲ್ಲವೂ ಮರೆತು ಹೋಗಿತ್ತು. ಓಹೋ, ಇದಿರುವುದು ನನಗೆ ಗೊತ್ತಿಲ್ಲ ಅಂತ ರಾಧಾಳ ಮುಖದಲ್ಲಿ ತಿಳಿಯಾದ ನಗುವೊಂದು ಸುಳಿದು ಹೋಗಿತ್ತು. ಅಲ್ಲಿಂದಲೇ ಐಸ್ ಕ್ರೀಮ್ ಪ್ಯಾಕಿಂಗ್ ಓಪನ್ ಮಾಡಿಕೊಳ್ಳುತ್ತಾ ಒಂದು ದೊಡ್ಡ ಚಮಚದ ತುಂಬ ಬಾಯಿಗೆ ತುರುಕಿಕೊಂಡೇ ಹೋಗಿದ್ದಳು. Thanks, ತುಂಬ ದಿನದಿಂದ ಮಧ್ಯರಾತ್ರಿ ಐಸ್ ಕ್ರೀಮ್ ತಿನ್ನೋದನ್ನು ಮಿಸ್ ಮಾಡಿಕೊಳ್ತಿದ್ದೆ ಎಂದು ಖುಷಿಯಿಂದ ಹೇಳಿದವಳು ಸೌಜನ್ಯಕ್ಕೂ ಬೇಕಾ ಎಂದು ಸಹ ಕೇಳದೆ ಒಬ್ಬಳೇ ತಿನ್ನುತ್ತಿದ್ದವಳ ಕಂಡು ರಮಣನಿಗೆ ಅಚ್ಚರಿಯಾಗಿತ್ತು. ಬಹಳ ಪ್ರೀತಿಯಿಂದ ಮುಖಕ್ಕೆಲ್ಲ ಮೆತ್ತಿಕೊಂಡು ತಿನ್ನುತ್ತಿದ್ದ ರಾಧಾಳ ಕಂಡು ರಮಣ್ I mean ಹಾಗೆ ಕರಗಿ ಹೋಗಿದ್ದ. ಅರ್ಧದಷ್ಟು ತಿಂದು ಹೊಟ್ಟೆ ತುಂಬೋಯ್ತು ತಗೊಳ್ಳಿ ಎಂದು ಅವನ ಕೈಗೆ ಕೊಟ್ಟಾಗ ಹಬ್ಬ ಈಗಲಾದರೂ ಕೊಟ್ಲಲ್ಲ ಎಂದು ಐಸ್ ಕ್ರೀಮ್ ಬಾಯಿಗೆ ಹಾಕುತ್ತಿದ್ದಂತೆಯೇ, ಓಯ್, ತಿನ್ನೋಕಲ್ಲ ಕೊಟ್ಟಿದ್ದು, ಜೋಪಾನವಾಗಿ ಫ್ರಿಜ್ಜಲ್ಲಿ ಎತ್ತಿಡಿ, ನಾಳೆ ನಾನೇ ತಿಂತೀನಿ ಎಂದು ಹೇಳಿದಳು. ನಾನು ಅದೇನು ಪಾಪ ಮಾಡಿದ್ದೆ ಅಂತ ಇವಳನ್ನು ಕಟ್ಕೊಂಡು ಅನುಭವಿಸೋ ಕರ್ಮ ನಂದು. ಆದರೆ ಅವಳು ಅಚಾನಕ್ಕಾಗಿ ಉಲ್ಟಾ ಹೊಡೆದಿದ್ದಳು. ಟಿವಿ ನೋಡುತ್ತಲೇ ನನಗೆ ನೀವು ಅಂದರೆ ತುಂಬ ಇಷ್ಟ ಎಂದಾಗ ರಮಣನ ಎದೆಬಡಿತ ಒಂದು ಕ್ಷಣ ನಿಂತೇ ಹೋಗಿತ್ತು. ಹಾಯ್ ಎಂದು ಇಷ್ಟಗಲ ಕಣ್ಣು ಬಾಯಿ ತೆರೆದವನತ್ತ ಹುರಿನೋಟ ಬೀರಿ, ಟಿವಿಲಿ ನೆಕ್ಸ್ಟ್ ಬರೋ ಸೀನ್ ಡೈಲಾಗ್ ಹೇಳ್ತಾ ಇರೋದು ಎಂದಾಗ ರಮಣ್ ಪೆಚ್ಚಾಗಿದ್ದ. ಇವಳನ್ನು ಹುಚ್ಚಾಸ್ಪತ್ರೆಗೆ ಸೇರಿಸದೇ ಇದ್ದರೆ ನನ್ನನ್ನು ಹುಚ್ಚನಾಗಿ ಮಾಡುತ್ತಾಳೆ. ಆಮೇಲೆ ನಾನು ಚೆಲುವಿನ ಚಿತ್ತಾರ ಗಣೇಶ್ ಥರ ರಸ್ತೆಯ ಮೇಲೆ ತಲೆ ಮೈ ಕೆರೆದುಕೊಳ್ಳುತ್ತಾ ತಿರುಗಬೇಕು ಅಷ್ಟೆ ಎಂದುಕೊಂಡು ರಮಣ್ ಒಳಗೆ ಹೋಗಿ ಮಲಗಿದ್ದ. ಟಿವಿ ನೋಡಿ ಬಂದ ರಾಧಾಗೆ ಏನನ್ನಿಸಿತ್ತೋ ಏನೋ, ಅವನಿಗೆ ಬೆಡ್ಶೀಟ್ ಹೊದಿಸಿ ತಲೆ ಸವರಿ ಹಣೆಗೊಂದು ಮುತ್ತಿಟ್ಟಿದ್ದಳು. ರಮಣ್ಗೆ ಇನ್ನೂ ನಿದ್ದೆ ಹತ್ತಿರಲಿಲ್ಲ. ಸುಮ್ಮನೆ ಕಣ್ಣು ಮುಚ್ಚಿ ಮಲಗಿದ್ದನಷ್ಟೆ. ಎದೆಯೊಳಗೆ ಭತ್ತ ಕುಟ್ಟಿದ ಹಾಗಾಗಿತ್ತು. ರಾಧಾಳ ಈ ತರಹದ ಕೆಲಸಗಳಿಂದಾಗಿ ನಿದ್ದೆ ಅವನಿಂದ ಸಂಪೂರ್ಣ ದೂರವಾಗಿತ್ತು. ಚಿಕ್ಕಂದಿನಿಂದಲೂ ಅಕ್ಕ ತಂಗಿಯರಷ್ಟೇ ಯಾಕೆ ತಾಯಿ ಪ್ರೀತಿ ಒಡನಾಟಗಳಿಂದ ವಂಚಿತನಾಗಿ ಬೆಳೆದವನು ರಾಧಾ ತೋರುವ ಇಡೀ ಪ್ರೀತಿಗೆ ಅವನ ಮನ ಸೂರೆಗೊಳ್ಳುತ್ತಿತ್ತು.
ಅವಳಾಡುವ ಜಗಳವೂ ರಮಣ್ಗೆ ಸ್ವಲ್ಪ ಇಷ್ಟವೇ. ರಾಧಾಳನ್ನು ಮೊದಲ ಬಾರಿಗೆ ಕಂಡಾಗಲೇ ಆಸಕ್ತಿ ತೋರಿದ್ದ. ಅವನ ಹೃದಯಕ್ಕೆ ಅವಳ ತಲೆಹರಟೆ ಚೇಷ್ಟೆಯಿಂದಾಗಿ ಮತ್ತಷ್ಟು ಹತ್ತಿರವಾಗಿದ್ದಳು. ನಂತರ ಆದ ಲೈಬ್ರರಿಯ ಗಲಾಟೆ, ಸಲೀಸಾಗಿ ಹರಿಬಿಟ್ಟ ತನ್ನ ನಾಲಿಗೆಯಿಂದಾಗಿ ಅವಳು ಕೆನ್ನೆಗೆ ಕೊಟ್ಟ ಏಟು ಪ್ರೀತಿಯ ಬಳ್ಳಿಯನ್ನು ಬಾಡಿಸತೊಡಗಿತ್ತು. ಆದರೆ ಈಗ ಅದೇ ಪ್ರೀತಿಯ ಬಳ್ಳಿ ರಾಧಾ ಎಂಬ ಮರಕ್ಕೆ ಆಸರೆಯಾಗಿ ಹಬ್ಬಿಕೊಳ್ಳುತ್ತಿದೆ. ಅವನ ಕಡೆ ಬೆನ್ನು ಹಾಕಿ ಮಲಗಿದವಳಿಗೂ ಗೊತ್ತು ಮನಸ್ಸೀಗ LOC ದಾಟಿಬಿಟ್ಟಿದೆ ಎಂದು. ಹಾಗೆಂದು ತಡೆಯುವ ಪ್ರಯತ್ನವನ್ನು ಮಾಡಲಾರಳು. ಗಡಿ ದಾಟಿದ ಹೃದಯ ಸಿಕ್ಕರೂ ರಮಣ್ಗೆ ತಾನೇ, ಅವನೇ ಇಟ್ಟುಕೊಳ್ಳಲಿ. ವಾಪಸ್ಸು ಕೊಟ್ಟರೂ ತನಗದು ಬೇಕಾಗಿಲ್ಲ. ಕೊಡಲೇಬೇಕೆನಿಸಿದರೆ ಅವನದ್ದು ತನಗೆ ಎಂದುಕೊಂಡಳು. ಇದೆಲ್ಲದರ ಮಧ್ಯೆ ರಮಣ್ ಅಖಿಲಾಳ ಸಮಸ್ಯೆಯಿಂದ ತನ್ನನ್ನು ಹೊರಗೆಳೆದಿದ್ದು ಅನಘ ಅಂತಲೇ ತಿಳಿದಿದ್ದ. ಅವಳಿಗೆ ಕೃತಜ್ಞನಾಗಿದ್ದ ಕೂಡ. ಅವಳು ತಾನೆಲ್ಲ ಸರಿ ಮಾಡುತ್ತೇನೆಂದು ಹೇಳಿ ಹೋಗಿದ್ದಳಷ್ಟೆ. ಆದರೇನೂ ಮಾಡಿರಲಿಲ್ಲ. ಅಖಿಲ ತಾನಾಗಿಯೇ ಬಂದು ಒಂದಷ್ಟು ವಿಷಯಗಳನ್ನು ಹೇಳಿ ಹೋಗಿದ್ದರಿಂದ ಅನಘಾಳ ಸಹಾಯದ ಅವಶ್ಯಕತೆಯೇನೂ ಬಿದ್ದಿರಲಿಲ್ಲ. ಸುಮ್ಮನೆ ರಮಣನಿಗೆ ಫೋನ್ ಮಾಡಿದ ಅನಘ ಮಾತು ಶುರು ಮಾಡುವುದಕ್ಕೆ ಮೊದಲೇ ಆತ thanks Anagha, ನಿಮ್ಮಿಂದಲೇ ಎಲ್ಲ ಬಗೆಹರಿದಿದ್ದು ಎಂದಿದ್ದಕ್ಕೆ ಅನಘ ಬಿಟ್ಟಿ ಸಿಕ್ಕ ಅವಕಾಶವನ್ನು ಉಪಯೋಗಿಸಿಕೊಂಡು ರಮಣ್ನ ದೃಷ್ಟಿಯಲ್ಲಿ ಮಹಾನ್ ಆಗಿ ಮೆರೆದಿದ್ದಳು. 2 ದಿನ ಕಳೆಯುತ್ತಲೇ ಹೊಸ ಕೆಲಸದ ಹುಡುಗ ಚಿಕ್ಕ ಬಂದಿದ್ದ. ಸುಮಾರು 17-18 ವರ್ಷದವ. ಒಬ್ಬಳು ಅಕ್ಕ, ಬೆನ್ನಿಗೆ ಸಾಲಾಗಿ 3 ತಂಗಿಯರಿದ್ದ ತೀರ ಬಡಕುಟುಂಬದ ಚಿಕ್ಕನ ಪೂರ್ತಿ ಹೆಸರು ಚಿಕ್ಕಮುನಿಯ. ಅವನ ಅಜ್ಜ ಮುನಿಯ ತನ್ನದೇ ಹೆಸರಿಟ್ಟಿದ್ದ ಮೊಮ್ಮಗನಿಗೆ. ಚಿಕ್ಕ ಎನ್ನುವುದನ್ನು ಸೇರಿಸಿ ಆಡುಮಾತಿನಲ್ಲಿ ಚಿಕ್ಕಮುನಿಯ, ಬರಿಯ ಚಿಕ್ಕನಾಗಿದ್ದ. ಕಲಿಕೆಗೆ ತಿಲಾಂಜಲಿ ಇಟ್ಟು ನಿರ್ದಿಷ್ಟ ಕೆಲಸವಿಲ್ಲದೆ ಅಲೆಯುತ್ತಿದ್ದವನ ಇನ್ನೊಂದು ವಿಶೇಷವೇನೆಂದರೆ ಅವನ ದಡ್ಡತನ. ಹೇಳಿದ್ದನ್ನಷ್ಟು ಮಾತ್ರ ಮಾಡುತ್ತಿದ್ದ. ತಲೆ ಉಪಯೋಗಿಸಿ ಕೆಲಸ ಮಾಡುವುದು ಅವನಿಗೆ ಗೊತ್ತಿಲ್ಲ. ತಲೆ ಇರುವುದೇ ಕೆರೆದುಕೊಳ್ಳಲಿಕ್ಕೆ ಅಂದುಕೊಂಡಿದ್ದನೋ ಏನೋ. ಒಲೆ ಮೇಲೆ ಹಾಲಿಟ್ಟಿದ್ದೀನಿ ನೋಡೋ ಎಂದರೆ ಸುಮ್ಮನೆ ನೋಡುತ್ತಾ ನಿಲ್ಲುತ್ತಿದ್ದನೇ ಹೊರತು ಹಾಲು ಉಕ್ಕಿದರೆ ಗ್ಯಾಸ್ ಆಫ್ ಮಾಡಬೇಕೆಂದು ತಿಳಿಯುತ್ತಿರಲಿಲ್ಲ. ಪಾತ್ರೆ ತೊಳೆದಿಡೋ ಅಂದರೆ ಇರುವ ಬರುವ ಪಾತ್ರೆಯನ್ನೆಲ್ಲ ತೊಳೆದಿಟ್ಟುಬಿಡುತ್ತಿದ್ದ. ಬೇಳೆ ಹಾಕಿ ಸಾರು ಮಾಡೆಂದರೆ ಕಡಲೆಬೇಳೆ, ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲ ಥರದ ಬೇಳೆಯನ್ನು ಸುರಿದುಬಿಡುತ್ತಿದ್ದ. ಚಿಕ್ಕನ ಅವಾಂತರ ತಾಳಲಾರದೆ ಒಂದೆರಡು ಕಾಸಾದರೂ ಹುಟ್ಟಬಹುದೆಂದು ಅವನ ತಾಯಿ ಅಕ್ಕ ತಂಗಿಯರ ನಡುವೆ ಬಿಟ್ಟು ಅಡುಗೆ ಮನೆಕೆಲಸಗಳನ್ನು ಕಲಿಸುವ ಪ್ರಯತ್ನ ಮಾಡಿದ್ದರು. ಒಂದು ಮಟ್ಟಿಗೆ ಕಲಿತಿದ್ದ ಕೂಡ. ಆದರೆ ದಡ್ಡತನ ಹೋಗಿರಲಿಲ್ಲ. ಚಿಕ್ಕ ಬೆಳಿಗ್ಗೆ ಬಂದು ಕಸ ಗುಡಿಸಿ ನೆಲ ಒರೆಸಿ ಬೆಳಗಿನ ತಿಂಡಿ ಮಾಡಿ ಹೋಗುತ್ತಿದ್ದ. ಮಧ್ಯಾಹ್ನ ರಮಣ್ ರಾಧಾ ಇಬ್ಬರೂ ಇರುತ್ತಿರಲಿಲ್ಲ. ಹಾಗಾಗಿ ಮತ್ತೆ ಸಂಜೆ 7 ಗಂಟೆಯ ಹೊತ್ತಿಗೆ ಬಂದು ರಾತ್ರಿಯ ಅಡುಗೆ ಮಾಡಿಟ್ಟು ಹೊರಟು ಹೋಗುತ್ತಿದ್ದ. ವಾರದ ಕೊನೆಯಲ್ಲಿ ಮಾತ್ರ ಚಿಕ್ಕನಿಗೆ ಇಡೀ ದಿನ ಕೆಲಸ. ತರಕಾರಿ ತರುವುದು. ರಮಣ್ ಚಿಕ್ಕನ ಜೊತೆಗೆ ಹೋಗಬೇಕಿತ್ತು. ಇಲ್ಲದೇ ಇದ್ದರೆ ಒಂದಕ್ಕೆ ನಾಲ್ಕು ರೇಟು ಕೊಟ್ಟು ಬಾಡಿದ ಹಾಳಾದ ತರಕಾರಿ ತಂದು ಬಿಡುತ್ತಿದ್ದ. ಆದರೆ ಚಿಕ್ಕ ತುಂಬ ನಂಬಿಕಸ್ಥ ಹುಡುಗ. ರಮಣ್ ರಾಧಾಗೂ ಕೆಟ್ಟ ಕೈರುಚಿ ತಿನ್ನುವ ಪ್ರಮೇಯ ತಪ್ಪಿತ್ತು. ರಮಣ್ ಅನಘಾರ ಪರಿಚಯ ಸ್ನೇಹವಾಗಿ ಬದಲಾಗಿತ್ತು. ಅದೊಂದು ದಿನ ರಮಣ್ ಸ್ಥಾನಕ್ಕೆ ಹೋದಾಗ ಅನಘಾಳ ಕರೆ ಬರುತ್ತಿತ್ತು. ಅವನ ಫೋನಿನ ಡಿಸ್ಪ್ಲೇನಲ್ಲಿ ಅನಘಾಳ ಹೆಸರು ಕಂಡಿದ್ದೇ ರಾಧಾಗೆ ಕೆಂಡದಂಥ ಕೋಪ ಬಂದಿತ್ತು. ಏನು ಮಾಡಬೇಕೆಂದು ಗೊತ್ತಾಗದೆ ರಮಣ್ ಬಚ್ಚಲು ಮನೆಯ ಬಾಗಿಲ ಮೇಲೆ ಇಟ್ಟಿದ್ದ ಅವನ ಟವಲು ಬಟ್ಟೆಗಳನ್ನು ಎತ್ತಿಕೊಂಡು ಬಂದು ಬಿಟ್ಟಿದ್ದಳು. ಇಟ್ಟ ಬಟ್ಟೆ ಕಾಣಿಸದೆ ರಮಣ್ ಜೋರಾಗಿ ಅರಚಿಕೊಳ್ಳುತ್ತಿದ್ದ. ಅವನ ಗಲಾಟೆ ಕೇಳಲಾಗದೆ ಚಿಕ್ಕನ ಕೈಗೆ ಟವಲ್ ಕೊಟ್ಟು ಹೋಗಿ ಕೊಟ್ಟು ಬಾ ಎಂದಿದ್ದಳು. ಇಟ್ಟು ಬಾ ಅಂದಿದ್ದರೆ ಬಾಗಿಲ ಮೇಲೆ ಇಟ್ಟು ಬರುತ್ತಿದ್ದ. ಕೊಟ್ಟು ಬಾ ಅಂದಿದ್ದಳಲ್ಲವೇ? ಪಾಪದ ಚಿಕ್ಕ ಬಾಗಿಲು ಬಡಿದಿದ್ದ. ಚೂರೇ ಚೂರು ಬಾಗಿಲು ತೆರೆದ ರಮಣ್ಗೆ ಟವಲ್ ಅಷ್ಟೇ ಕಂಡಿತ್ತು. ರಾಧಾ ಇರಬೇಕೆಂದುಕೊಂಡು ಮಾಡ್ತೀನಿ ಇರು ಇವಳಿಗೆ ಎಂದು ಟವಲ್ ಹಿಡಿದು ಕೈ ಸಮೇತ ಒಳಗೆಳೆದುಕೊಂಡವ ಮತ್ತಷ್ಟು ಜೋರಾಗಿ ಕಿರುಚಿಕೊಂಡಿದ್ದ. ಚಿಕ್ಕನನ್ನು ತಳ್ಳಿ ಬಾತ್ರೂಮಿನಿಂದ ಹೊರ ಹಾಕುವಷ್ಟರಲ್ಲಿ ಸಾಕು ಸಾಕಾಗಿತ್ತು. ಹೇಗೋ ಹೊರಬಂದ ರಮಣನಿಗೆ ರಾಧಾ ಹೇಗೆ ಚಮಕ್ ಎಂದು ಹುಬ್ಬು ಕುಣಿಸಿ ದೌಲತ್ತು ತೋರುವುದನ್ನು ಕಂಡು ಎರಡು ಬಾರಿಸುವಷ್ಟು ಕೋಪ ಬಂದಿದ್ದರೂ ಇವಳು ಇದಕ್ಕೆಲ್ಲ ಬಗ್ಗುವವಳಲ್ಲ ಎಂದುಕೊಂಡು ಸುಮ್ಮನಾದವನನ್ನು ಅವಳೇ ಮತ್ತೆ ಕೆಣಕಿದ್ದಳು. ಹೆಂಗಿತ್ತು ಡುಯೆಟ್ ಸ್ಥಾನ ಎಂದು ಕಿಸಕಿಸನೆ ನಕ್ಕಾಗ, ನಾಳೆ ಸ್ಥಾನಕ್ಕೆ ಹೋಗುವಾಗ ನಿನ್ನನ್ನು ಕರೆದುಕೊಂಡು ಹೋಗಿ ತೋರಿಸ್ತೀನಿ ಪ್ರಾಕ್ಟಿಕಲ್ ಆಗಿ ಎಂದಾಗ ರಾಧಾ ತೆಪ್ಪಗಾಗಿದ್ದಳು. ಮುಖ ತಿರುವಿಕೊಂಡು ಹೋಗುತ್ತಿದ್ದವಳನ್ನು ತನ್ನತ್ತ ಸೆಳೆದುಕೊಂಡಿದ್ದ. ಆ ರಭಸಕ್ಕೆ ಅವನೆದೆಯಲ್ಲಿ ಹುದುಗಿ ಹೋಗಿದ್ದಳು. ಶರ್ಟ್ ಸಹ ಇಲ್ಲದೆ ಬರಿಮೈಯಲ್ಲಿದ್ದವನನ್ನು ಹಿಡಿದುಕೊಳ್ಳಲು ನಾಚಿಕೆಯಾಗಿ ಅವನ ಕೊರಳಲ್ಲಿದ್ದ ಚಿನ್ನದ ಸರವನ್ನೇ ಮುಷ್ಟಿಯಲ್ಲಿ ಕಿವುಚಿ ಹಿಡಿದು ತಲೆಯೆತ್ತಿ ಅವನ ಮುಖ ನೋಡಿದಾಗ ಅವನ ತಲೆಯಿಂದ ತೊಟ್ಟಿಕ್ಕುತ್ತಿದ್ದ ನೀರು ಅವಳ ಮುಖದ ಮೇಲೆ ಹನಿ ಹನಿಯಾಗಿ ಬೀಳುತ್ತಿತ್ತು. ಅರೆಗಳಿಗೆ ತದೇಕಚಿತ್ತರಾಗಿ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಿದ್ದವರಿಗೆ ಪರಸ್ಪರ ಕಣ್ಣುಗಳಲ್ಲೇ ಮುಳುಗಿ ಹೋಗುವೆನೇನೋ ಅನ್ನಿಸಿತ್ತು. ಸಿನಿಮಾ ನಾಳೆ ನೋಡು, ಈಗ ಟ್ರೈಲರ್ ತೋರಿಸ್ತೀನಿ ಎಂದವನು ಅವಳ ಸೊಂಟ ಹಿಡಿದು ಮತ್ತಷ್ಟು ಸನಿಹ ಎಳೆದುಕೊಂಡು ಅವಳ ತುಟಿಗೆ ತನ್ನ ತುಟಿ ಬೆಸೆದಿದ್ದ. ಅದುರಿ ಹೋಗಿದ್ದಳು ಹುಡುಗಿ. ಮೊದಮೊದಲು ಕೊಸರಾಡಿ ತದನಂತರ ಸಂದರ್ಭಕ್ಕೆ ಒಪ್ಪಿಸಿಕೊಂಡಿದ್ದಳು. ಕಷ್ಟಗಳ ನಂತರ ಬರುವ ಸುಖದಂತೆ, ಮರುಭೂಮಿಯಲ್ಲಿ ಸುರಿಯುವ ಮಳೆಯಂತೆ, ಮಳೆಯ ನಂತರ ಆಗಸದಲ್ಲಿ ಮೂಡುವ ಬಣ್ಣಗಳ ಚಿತ್ತಾರದಂತೆ, ಬಿಸಿಲ ಬೇಗೆಯಲ್ಲಿ ತಂಪೆರುವ ಸಕ್ಕರೆ ಪಾನಕದಂತೆ, ಕಹಿ ಬೇವ ನಂತರ ಸವಿಯುವ ಸಿಹಿ ಬೆಲ್ಲದಂತೆ. ಇದನ್ನೆಲ್ಲ ರೂಮಿನ ಬಾಗಿಲಲ್ಲಿ ನಿಂತು ನೋಡುವಷ್ಟು ನೋಡಿ ಸರಿಯಾಗಿ ಏನೆಂದು ಅರ್ಥವಾಗದೆ ಚಿಕ್ಕ ಅಕ್ಕೋ ಅಣ್ಣೋ ಎಂದು ಕರೆದಾಗಲೇ ರಸಗಳಿಗೆಯಿಂದ ವಾಸ್ತವಕ್ಕೆ ಮರಳಿದ್ದರು. ಮನೆಯಲ್ಲಿದ್ದು ರಮಣ್ಣೆದುರಿಸುವುದು ಸಾಧ್ಯವಿಲ್ಲವೆಂದು ಪಕ್ಕದ ಮನೆಯ ಆಂಟಿಯ ಜೊತೆ ರಾಧಾ ದಿನಸಿ ಸಾಮಾನು ತರಲು ಹೋಗಿಬಿಟ್ಟಿದ್ದಳು. ಪಕ್ಕದ ಮನೆಯ ಜಲಜ ಒಳ್ಳೆಯ ಹೆಂಗಸು. ಅವಳಿಗೂ ರಮಣ್ಣ ವಯಸ್ಸಿನ ಮಗ ಮದುವೆಯಾಗಿ ಬೇರೆ ದೇಶದಲ್ಲಿ ನೆಲೆಸಿದ್ದ. ದೂರವಿರುವ ಮಗನನ್ನು ಪಕ್ಕದ ಮನೆಯ ರಮಣ್ಣಲ್ಲಿ ಕಾಣುತ್ತಿದ್ದಳು. ಹೊಸದಾಗಿ ಮದುವೆಯಾಗಿ ಬಂದ ಜೋಡಿಯನ್ನು ಕಂಡರೆ ಆಕೆಗೇನೋ ವಾತ್ಸಲ್ಯ. ಎಷ್ಟೋ ಬಾರಿ ಊಟ ತಿಂಡಿ ಸಹ ಕೊಟ್ಟಿದ್ದುಂಟು. ಸಂಜೆ ಗಿಡಗಳಿಗೆ ನೀರು ಹಾಕುತ್ತಾ ಜಲಜ ಆಂಟಿಯೊಂದಿಗೆ ಮಾತನಾಡುತ್ತಾ ರಾಧಾ ನಿಂತಿದ್ದರೆ ರಮಣ್ ಮನೆಯ ಮೆಟ್ಟಿಲ ಮೇಲೆ ಕುಳಿತು ಶೂ ಪಾಲಿಶ್ ಮಾಡುತ್ತಿದ್ದ. ಚಿಕ್ಕ ಇತ್ತೀಚೆಗೆ ನೋಡಿದ ಯಾವುದೋ ಸಿನಿಮಾದ ಬಗ್ಗೆ ಯೋಚಿಸುತ್ತಾ ಬಹಳ ಹೊತ್ತಿನವರೆಗೂ ತಲೆಗೆ ಹುಳ ಬಿಟ್ಟುಕೊಂಡು ಕುಳಿತವನು ಒಮ್ಮೆಲೆ ಎದ್ದು ಗೊತ್ತಾಯ್ತು ಗೊತ್ತಾಯ್ತು ಎಂದು ಕುಣಿಯತೊಡಗಿದ್ದ. ಜಲಜ ಚಕಿತರಾಗಿ ಏನು ಗೊತ್ತಾಯ್ತು ಚಿಕ್ಕ ಅಂದಾಗ, ಅದೇ ಇವತ್ತು ಇವಕ್ಕ ಇವಣ್ಣ ಏನೋ ಮಾಡ್ತಿದ್ರಲ್ಲ ಅದನ್ನೇ ಯಾವುದೋ ಸಿನಿಮಾದಲ್ಲಿ ನೋಡಿದ್ದೆ ಎಂದಾಗ ಜಲಜ ಇನ್ನಷ್ಟು ಕುತೂಹಲದಿಂದ ಏನೋ ಹಾಗಂದ್ರೆ ಅಂದರು. ಏ ಅದೇ ಆಂಟಿ, ಎಲ್ಲ ಹೀರೋ ಹೀರೋಯಿನ್ ಮಾಡ್ತಾರಲ್ಲ ಮುತ್ಕೊಡೋದು, ಅದನ್ನೇ ಇವಕ್ಕ ಇವಣ್ಣ ಮಾಡ್ತಿದ್ರು ಎಂದು ತಲೆ ಕೆರೆದುಕೊಳ್ಳುತ್ತಾ ಹೇಳಿದಾಗ ಜಲಜ ಸೆರಗನ್ನ ಬಾಯಿಗಿಟ್ಟುಕೊಂಡು ಪಿಸ ಪಿಸ ನಕ್ಕಿದ್ದರು. ರಮಣನು ತಲೆ ಕೆಳಗೆ ಹಾಕಿಕೊಂಡು ಶೂ ಪಾಲಿಶ್ ಮಾಡುತ್ತಿದ್ದವ ಜೋರಾಗಿ ನಗತೊಡಗಿದ್ದ. ರಾಧಾಗೆ ಮುಜುಗರದಿಂದ ಅಲ್ಲೇ ಒಂದು ಹೊಂಡ ತೋಡಿಕೊಂಡು ನೆಲದೊಳಕ್ಕೆ ಸೇರಿಬಿಡಬೇಕು ಎನ್ನಿಸಿತ್ತು. ಅಷ್ಟು ಹೊತ್ತಿಗೆ ಸರಿಯಾಗಿ ಕಿವಿ ಕಿತ್ತು ಹೋಗುವಷ್ಟು ದೊಡ್ಡದಾಗಿ ಢಮ್ ಎಂದು ಸದ್ದಾಗಿತ್ತು. ಚಿಕ್ಕ ಬಾಂಬು ಬಿತ್ತು ಬಾಂಬು ಎಂದು ಕೂಗಿಕೊಳ್ಳುತ್ತಲೇ ಓಡಿ ಹೋಗಿದ್ದ. ಸಿಲಿಂಡರ್ ಸ್ಫೋಟವಾಗಿ ನೋಡು ನೋಡುತ್ತಿದ್ದಂತೆಯೇ ರಾಧಾ ರಮಣರ ಇಡೀ ಅಡುಗೆ ಮನೆ ಧಗಧಗನೆ ಹತ್ತಿ ಉರಿದಿತ್ತು. ಚಿಕ್ಕ ಮರೆತು ಬಿಡುವನೆಂದು ರಮಣ್ ತಾನೇ ಖುದ್ದಾಗಿ ಸಿಲಿಂಡರ್ ರೆಗ್ಯುಲೇಟರ್ ಆಫ್ ಮಾಡಿದ್ದ. ಈಗ ಸಿಲಿಂಡರ್ ಸ್ಫೋಟ ಹೇಗಾಯಿತು? ಈ ಕತೆ ಇನ್ನೂ ಮುಂದುವರಿಯಲಿದೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ನಮಗೆ ತಿಳಿಸ್ಕೊಡಿ. ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಗ್ತಿದೆ, ಆದರೆ ನಾಳೆಯಿಂದ ಖಂಡಿತ ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you, thank you so much.